ಸುಮ್ಮ ಮಾತೆ ರಾಮಜಿನ ಕಾಲ ತುಂಬಿಡು ಮ್ಯಾಕ ಅದೇ ಕಾಳು ಬೇರೆ.
ಹಾಯ್ ಹಲೋ ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಇವತ್ತಿನ ವಿಡಿಯೋದಲ್ಲಿ ಕಾಂಪ್ಲೆಕ್ಸು ಮತ್ತು ಪೊಟ್ಯಾಷಿಯಮ್ನ ನಾವು ನಾಳೆ ಹಾಕ್ತಾ ಇದ್ವಿ. ಸೊ ಇವತ್ತು ರಾತ್ರಿ ಮಳೆ ಬಂದಿರೋ ಕಾರಣ ಕಲಸಿದ್ದಿಲ್ಲ. ಸೊ ಬೇಗ ಕಲಸೋಣ ಅಂತೇಳಿ ನಮ್ಮ ಶೆಡ್ಡಲ್ಲಿ ಕಲಿಸ್ತಾ ಇದ್ವಿ. ನೀವು ನೋಡ್ತಾ ಇದ್ರೆ ಫಸ್ಟ್ನಲ್ಲಿ ತೋರಿಸಿದ್ದೀನಿ, ಮಳೆ ಬರ್ತಾ ಇದೆ. ಹಾಗೆ ಆದರೂ ನಾವು ಕಲಿಸ್ತಾ ಇದೀವಿ. ಯಾಕಂದರೆ ನಾಳೆ ಗಳೆ ಹೇಳಿದ್ವಿ, ಅಂದರೆ ಕುಂಟೆ ಹೊಡೆಸೋಕೆ ಹೇಳಿದ್ವಿ. ಸೊ ಕುಂಟೆ ಕ್ಯಾನ್ಸಲ್ ಆಗಿರೋದ್ರಿಂದ ನಾವು ತ್ಯಾವ್ನಲ್ಲೇ ಹಾಗೆ ಸತು ಹಾಕೋಕ್ಕೆ ರೆಡಿ ಮಾಡಿದ್ದೀವಿ. ಸೊ ಹಾಕಿದರೆ ಏನು ಅಂದರೆ ಚೆನ್ನಾಗಿ ತೇವಾಂಶ ಇರೋದ್ರಿಂದ ಗಿಡ ಬೇಗ ಹೀರ್ಕೊಳ್ಳುತ್ತೆ. ಸೊ ನಮ್ಮ ಮೆಣಸಿನ್ಕಾಯಿ ಆಗಿರೋದ್ರಿಂದ ಮೆಣಸಿನ್ಕಾಯಿ ಗಿಡದಲ್ಲಿ ಈ ಥರ ಹುಳಗಳು ಅಲ್ಲಲ್ಲಿ ಕಾಣಿಸ್ಕೊತಿದ್ದಾವೆ. ಸೊ ಅದಕ್ಕೂ ಕೂಡ ನಾಳೆ ಅಥವಾ ನಾಡಿದ್ದು ನಾವು ಒಂದು ಮ ಮದ್ದನ್ನು ಸ್ಪ್ರೇ ಮಾಡ್ತೀವಿ. ಅದನ್ನು ಕೂಡ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ, ಓಕೆನಾ. ಸೊ ಇನ್ನು ಕಾಂಪ್ಲೆಕ್ಸು ಹಾಕೋದ್ರಿಂದ ಮತ್ತು ಪೊಟ್ಯಾಷಿಯಮ್ ಹಾಕೋದ್ರಿಂದ ಏನೇನು ಉಪಯೋಗ ಅಂತ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸೊ ಪೊಟ್ಯಾಷಿಯಮ್ ಕಾಂಪ್ಲೆಕ್ಸ್ ಬಿಡ್ರಿ, ಕಾಂಪ್ಲೆಕ್ಸ್ ಗಿಡದ ಬೆಳವಣಿಗೆ ಮತ್ತು ಬೇರನ್ನು ಚೆನ್ನಾಗಿ ದೃಢಗೊಳಿಸುತ್ತೆ. ಅದ್ರ ಜೊತೆಗೇನೆ ಪೊಟ್ಯಾಷಿಯಮ್ ಹಾಕಿದ್ದೀವಲ್ಲ, ಸೊ ಪೊಟ್ಯಾಷಿಯಮ್ ಏನು ಕೆಲಸ ಮಾಡುತ್ತಂದರೆ ಈ ಪೊಟ್ಯಾಷಿಯಮ್ನ ಈ ಥರ ಸಂದರ್ಭದಲ್ಲಿ ಆದರೆ ಗಿಡ ಇಷ್ಟು ಕಾಯಿ ಮಾಡಿರೋದ್ರಿಂದ ಈ ಥರ ಪೊಟ್ಯಾಷಿಯಮ್ನ ಹಾಕೋದ್ರಿಂದ ಏನಾಗುತ್ತಪ್ಪ ಅಂದರೆ ಗಿಡದಲ್ಲಿರ್ತಕ್ಕಂಥ ಕಾಪು ಬೇಗ ಸೆಟ್ ಆಗುತ್ತೆ, ಓಕೆನಾ. ಪೊಟ್ಯಾಷಿಯಮ್ ಇರೋದ್ರಿಂದ ಕಾಯಿ ಪಿಂಜ ಜಂಪ್ ಆಗುತ್ತೆ. ಜ ಅಂದರೆ ಪಿಂಜ ಆಗಿರ್ತಕ್ಕಂಥ ಕಾಯಿ ಬೇಗ ಉದ್ದ ಜಂಪ್ ಹಾಕಿ ಹೆಲ್ಪ್ ಮಾಡೋದ್ರ ಜೊತೆಗೇ ಕಾಪು ಉದುರ್ದಂಗೆ ಗಿಡದಲ್ಲಿ ಕಾಪೆಲ್ಲ ಕಾಯಿ ಹಾಕಿ ಸೆಟ್ ಮಾಡುತ್ತೆ ಪೊಟ್ಯಾಷಿಯಮ್, ಓಕೆನಾ. ಸೊ ಅದೇ ಕಾರಣಕ್ಕೋಸ್ಕರ ನಾವು ಪೊಟ್ಯಾಷಿಯಮ್ನ ಹಾಕ್ತಾ ಇದ್ವಿ. ಅದ್ರ ಜೊತೆಗೇನೆ ಇವತ್ತು ಇಪ್ಪತ್ತ್ಮೂರು ಸೋಮವಾರ ಆಗಿರೋದ್ರಿಂದ ಬ್ಯಾಡಗಿ ಮತ್ತು ಗುಂಟೂರು ಹಾಗೂ ವರಂಗಲ್ ಮಾರ್ಕೆಟ್ಗಳಲ್ಲಿ ಇವತ್ತು ಮೆಣಸಿನ್ಕಾಯಿ ಮಾರ್ಕೆಟ್ ನಡೆದಿರುತ್ತೆ. ಸೊ ಈ ಮೆರ ಮಾರ್ಕೆಟ್ಗಳಲ್ಲಿ ಯಾವ್ಯಾವ ಕಾಯಿ ಯಾವ್ಯಾವ ಬೆಲೆಗೆ ಮಾರಾಟ ಆಗಿದೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ, ಓಕೆನಾ. ಮೊದಲನೇದಾಗಿ ನಾವು ಬ್ಯಾಡಗಿ ಮಾರ್ಕೆಟ್ ನೋಡೋಣ. ಸೊ ಬ್ಯಾಡಗಿ ಮಾರ್ಕೆಟ್ಗೆ ಇವತ್ತು ಇಪ್ಪತ್ತೈದು ಸಾವಿರ ಎ ಸಿ ಕಾಯಿ ಬಂದಿದ್ದಾವೆ ನೋಡಿ. ದಿನೇ ದಿನೇ ಮಾರ್ಕೆಟ್ಗೆ ಕಾಯಿಗಳು ಜಾಸ್ತಿ ಆಗ್ತಾ ಹೋದಂಗೆಲ್ಲ ಹೋದಂಗೆಲ್ಲ ಏನಾಗುತ್ತಪ್ಪ ಅಂದರೆ ಎ ಸಿಲಿರ್ತಕ್ಕಂಥ ಕಾಯಿ ಖಾಲಿ ಆದರೆ ಈಗ ನಾವು ಬೆಳೀತಕ್ಕಂಥ ಹೊಸ ಕಾಯಿಗೆ ಬೆಲೆ ಜಾಸ್ತಿ ಆಗುತ್ತೆ, ಓಕೆನಾ. ಸೊ ಅದೇ ಕಾರಣಕ್ಕೋಸ್ಕರ ಆಲ್ರೆಡಿ ಬರ್ತಾ ಬರ್ತಾ ಜಾಸ್ತಿ ಆಗ್ತಿದೆ ನೋಡ್ರಿ. ಆಲ್ರೆಡಿ ಇವತ್ತು ಇಪ್ಪತ್ತೈದು ಸಾವಿರ ಚೀಲಗಳು ಎ ಸಿ ಬಂದಿದ್ದಾವೆ ಬ್ಯಾಡಗಿ ಮಾರ್ಕೆಟ್ಗೆ. ಅದರಲ್ಲಿ ಮಾರಾಟ ಆಗಿರೋದು ಮಾತ್ರ ಹನ್ನೆರಡು ಸಾವಿರ ಚೀಲಗಳು ಮಾತ್ರ ಮಾರಾಟ ಆಗಿದ್ದಾವೆ. ಆ ಹನ್ನೆರಡು ಸಾವಿರ ಚೀಲಗಳಲ್ಲಿ ಡಬ್ಬಿ ಬೆಸ್ಟ್ ಕ್ವಾಲಿಟಿ ಬಂದ್ಬಿಟ್ಟು ಇಪ್ಪತ್ತ್ಮೂರು ಸಾವಿರದಿಂದ ಹಿಡಿದು ಇಪ್ಪತ್ತೇಳು ಸಾವಿರದವರೆಗೂ ಮಾರಾಟ ಆಗಿದೆ. ಇನ್ನು ಡಬ್ಬಿ ಮೀಡಿಯಂ ಬೆಸ್ಟ್ ಬಂದ್ಬಿಟ್ಟು ಹದಿನೆಂಟು ಸಾವಿರದಿಂದ ಹಿಡಿದು ಇಪ್ಪತ್ತೆರಡು ಸಾವಿರದವರೆಗೆ ಮಾರಾಟ ಆಗಿದೆ. ಇನ್ನು ಕಡ್ಡಿ ಡಿಲೆಕ್ಸ್ ಕಾಯಿ ಬಂದ್ಬಿಟ್ಟು ಇಪ್ಪತ್ತ್ಮೂರು ಸಾವಿರದಿಂದ ಹಿಡಿದು ಇಪ್ಪತ್ತಾರು ಸಾವಿರದ ಐದುನೂರವರೆಗೂ ಮಾರಾಟ ಆಗಿದೆ ನೋಡಿ ಕಡ್ಡಿ ಡಿಲೆಕ್ಸು. ಇನ್ನು ಕಡ್ಡಿ ಬೆಸ್ಟ್ ಬಂದ್ಬಿಟ್ಟು ಹತ್ತೊಂಬತ್ತು ಸಾವಿರದಿಂದ ಹಿಡಿದು ಇಪ್ಪತ್ತ್ಮೂರು ಸಾವಿರದವರೆಗೂ ಮಾರಾಟ ಆಗಿದೆ. ಇನ್ನು two zero four three deluxe ಕಾಯಿ ಬಂದ್ಬಿಟ್ಟು ಹದಿನೈದು ಸಾವಿರದ ಐದುನೂರಿಂದ ಹಿಡಿದು ಹದಿನಾರು ಸಾವಿರದ ಐದುನೂರವರೆಗೂ ಮಾರಾಟ ಆಗಿದೆ. ಇನ್ನು two zero four three best ಕಾಯಿ ಬಂದ್ಬಿಟ್ಟು ಹನ್ನೆರಡು ಸಾವಿರದಿಂದ ಹಿಡಿದು ಹದಿನಾಲ್ಕು ಸಾವಿರದ ಐದುನೂರವರೆಗೂ ಮಾರಾಟ ಆಗಿದೆ. ಇದಿಷ್ಟು ಬ್ಯಾಡಗಿ ಮಾರ್ಕೆಟು. ಅನ್ನು ಬ್ಯಾಡಗಿ ಮಾರ್ಕೆಟಲ್ಲಿ ಡಬಲ್ ಫೈವ್ ತ್ರೀ ಒನ್ ನೋಡೋದಾದರೆ ಹತ್ತು ಸಾವಿರದ ಐದುನೂರಿಂದ ಹಿಡಿದು ಹದಿಮೂರು ಸಾವಿರದ ಐದುನೂರವರೆಗೂ double five three one seeds ಕಾಯಿ ಮಾರಾಟ ಆಗಿದ್ದಾವೆ. ಓಕೆನಾ? ನೆಕ್ಸ್ಟ್ ಗುಂಟೂರು ಮಾರ್ಕೆಟ್ ನೋಡೋಣ. ಸೊ ಗುಂಟೂರು ಮಾರ್ಕೆಟಲ್ಲಿ ಎಂಬತ್ತು ಸಾವಿರ ಚೀಲಗಳು ಮಾರ್ಕೆಟ್ಗೆ ಬಂದಿದ್ದಾವೆ. ಆ ಎಂಬತ್ತು ಸಾವಿರ ಚೀಲಗಳಲ್ಲಿ ಎ ಸಿ ಕಾಯಿಗಳಲ್ಲಿ ತೇಜ ಬಂದ್ಬಿಟ್ಟು ಹದಿನೈದು ಸಾವಿರದಿಂದ ಹದಿನೆಂಟು ಸಾವಿರದ ಐದುನೂರಂಗೆ ಮಾರಾಟ ಆಗಿದೆ. ನೋಡಿ, ತೇಜ ಕಾಯಿ ಬಂದ್ಬಿಟ್ಟು ಹದಿನೈದು ಸಾವಿರದಿಂದ ಹಿಡಿದು ಹದಿನೆಂಟು ಸಾವಿರದ ಐದುನೂರವರೆಗೂ ಮಾರಾಟ ಆಗಿದೆ. ಇನ್ನು ತ್ರೀ ಡಬಲ್ ಫೈವ್ ಬ್ಯಾಡಗಿ ಬಂದ್ಬಿಟ್ಟು ಹನ್ನೊಂದು ಸಾವಿರದಿಂದ ಹಿಡಿದು ಹದಿನಾಲ್ಕು ಸಾವಿರದ ಐದುನೂರವರೆಗೂ ಮಾರಾಟ ಆಗಿದೆ ಪ್ರತಿ ಒಂದು ಕ್ವಿಂಟಾಲ್ಗೆ ಗುಂಟೂರು ಮಾರ್ಕೆಟಲ್ಲಿ. ಓಕೆನಾ? ಅದೇ ರೀತಿ ನೋಡೋದಾದರೆ ಟೂ ಸೆವೆನ್ ತ್ರೀ ಅಂಡ್ ಕುಬೇರ ಬಂದ್ಬಿಟ್ಟು ಹನ್ನೊಂದು ಸಾವಿರದ ಐದುನೂರಿಂದ ಹಿಡಿದು ಹದಿನಾಲ್ಕು ಸಾವಿರದವರೆಗೂ ಮಾರಾಟ ಆಗಿದೆ ಟೂ ಸೆವೆನ್ ತ್ರೀ ಅಂಡ್ ಕುಬೇರ. ಓಕೆನಾ? ಇನ್ನು ಸೂಪರ್ ಟೆನ್ ಕಾಯಿ ನೋಡೋದಾದರೆ ಹದ್ ಹದಿನೈದು ಸಾವಿರದಿಂದ ಹಿಡಿದು ಹದಿನೇಳು ಸಾವಿರದ ಐದುನೂರವರೆಗೆ ಮಾರಾಟ ಆಗಿದೆ. ನೋಡಿ, ಸೂಪರ್ ಟೆನ್ ಬಂದ್ಬಿಟ್ಟು ಹದಿನೈದು ಸಾವಿರದಿಂದ ಹಿಡಿದು ಹದಿನೇಳು ಸಾವಿರದ ಐದುನೂರವರೆಗೂ ಮಾರಾಟ ಆಗಿದೆ. ಇನ್ನು two zero four three Syngenta ನೋಡೋದಾದರೆ ಹನ್ನೆರಡು ಸಾವಿರದ ಐದುನೂರಿಂದ ಹಿಡಿದು ಹದಿನಾರು ಸಾವಿರದವರೆಗೂ ಮಾರಾಟ ಆಗಿದೆ. ನೋಡಿ, two zero four three Byadgi ಮಾರ್ಕೆಟಲ್ಲಿ ಹದಿನಾರು ಸಾವಿರದ ಐದುನೂರು, ಬಟ್ ಗುಂಟೂರು ಮಾರ್ಕೆಟಲ್ಲಿ ಹದಿನಾರು ಸಾವಿರ. ಅಲ್ಲಿ ಇಲ್ಲಿಗೆ ಐನೂರು ರೂಪಾಯಿ ಡಿಫ್ರೆನ್ಸ್ ಪ್ರತಿ ಒಂದು ಕ್ವಿಂಟಾಲ್ಗೆ. ಓಕೆನಾ? ಟೂ ಜೀರೋ ಫೋರ್ ತ್ರೀ ಕಾಯಿಗಳು. ಇನ್ನು ಬಂಗಾರ ಮತ್ತು ಸೀಡ್ಸ್ ನೋಡೋದಾದರೆ ಬುಲೆಟ್ ಕಾಯಿ ಕೂಡ ಸೀಡ್ಸ್ ನೋಡೋದ್ರಿಂದ ಈ ಬಂಗಾರ ಮತ್ತು ಬುಲೆಟ್ ಕಾಯಿ ಎರಡು ಒಂದೇ ರೇಟ್ ಇದೆ, ಹನ್ನೆರಡು ಸಾವಿರದಿಂದ ಹಿಡಿದು ಹದಿನೈದು ಸಾವಿರದವರೆಗೂ ಮಾರಾಟ ಆಗಿದ್ದಾವೆ. ಓಕೆನಾ? ಇದಿಷ್ಟು ಗುಂಟೂರು ಮಾರ್ಕೆಟ್ ಆಯಿತು. ಸೊ ಈಗ ನೆಕ್ಸ್ಟ್ ವಾರಂಗಲ್ ಮಾರ್ಕೆಟ್ ನೋಡೋಣ. ವಾರಂಗಲ್ ಮಾರ್ಕೆಟಲ್ಲಿ ಇವತ್ತು ಹನ್ನೆರಡು ಸಾವಿರ ಎ ಸಿ ಕಾಯಿಗಳು ಬಂದಿದ್ದಾವೆ. ಅದರಲ್ಲಿ ತೇಜಕಾಯಿ ಬಂದ್ಬಿಟ್ಟು ಹದಿನೈದು ಸಾವಿರದ ಐದುನೂರಿಂದ ಹಿಡಿದು ಹದಿನೆಂಟು ಸಾವಿರದ ಎಂಟುನೂರವರೆಗೂ ಮಾರಾಟ ಆಗಿದೆ. ಗುಂಟೂರು ಮತ್ತು ವಾರಂಗಲ್ ಮಾರ್ಕೆಟಲ್ಲಿ ಒಂದು ಇನ್ನೂರು ಮುನ್ನೂರು ರೂಪಾಯಿ ಹೆಚ್ಚು ಕಡಿಮೆ ಐತೆ ಅಷ್ಟೇ ಅದಕ್ಕೆ ತೇಜಕ್ಕೆ, ತೇಜಕಾಯಿಗೆ. ಇನ್ನು ವಾರಂಗಲ್ ಮಾರ್ಕೆಟಲ್ಲಿ double five three one seeds ನೋಡೋದಾದರೆ ಹನ್ನೊಂದು ಸಾವಿರದ ಐದುನೂರಿಂದ ಹಿಡಿದು ಹದಿನಾಲ್ಕು ಸಾವಿರದವರೆಗೆ ಮಾರಾಟ ಆಗಿದೆ. ಓಕೆನಾ? ಸೊ ಇನ್ನು ಬ್ಯಾಡಗಿ ಮಾರ್ಕೆಟ್ ಮತ್ತು ವಾರಂಗಲ್ ಮಾರ್ಕೆಟಲ್ಲಿ ಡಬಲ್ ಫೈವ್ ತ್ರೀ ಒನ್ ಕೂಡ ಒಂದು ಐನೂರು ರೂಪಾಯಿ ಹೆಚ್ಚು ಕಡಿಮೆ ಇದೆ. ಡಬಲ್ ಫೈವ್ ತ್ರೀ ಒನ್ ಕೂಡ ಒಂದು ಎರಡು ಸಾವಿರ ಜಾಸ್ತಿ ಆಗಿರುತ್ತೆ ಅನಿಸುತ್ತೆ. ಇನ್ನು ಡಬ್ಬಿ ಕಡ್ಡಿ ಅವು ಕೂಡ ರೇಟ್ ಜಂಪ್ ಆಗ್ತಾ ಹೋಗ್ತಾ ಇದ್ದಾವೆ. Two zero four three Syngenta ಕೂಡ ಜಂಪ್ ಆಗ್ತಾ ಹೋಗ್ತಾ ಇದೆ, ಒಂದು ಸಾವಿರ ಹದಿನೈದು ನೂರು ಎರಡು ಸಾವಿರ ಈ ರೀತಿ. ಓಕೆನಾ? ಸೊ ಇದಿಷ್ಟು ವಾರಂಗಲ್, ಬ್ಯಾಡಗಿ, ಗುಂಟೂರು ಈ ಮೂರು ಮಾರ್ಕೆಟ್ಗಳ ಬಗ್ಗೆ ಇವತ್ತಿನ ಮಾಹಿತಿಯನ್ನು ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ ಹಾಗೂ ಮರೆಯದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.